ಸ್ನೇಹಿತರೆ, ಇವತ್ತು ಭಾನುವಾರ ಬೆಳಗ್ಗೆ ಗಿಡಕ್ಕೆ ನೀರು ಹಾಕೋಣ ಅಂತ ಬಂದಿದ್ದೆ. ನೋಡಿ, ಒಂದೇ ಒಂದು ಸಪೋಟ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಅಂತ ಮುಟ್ಟಿದ ತಕ್ಷಣ ಬಂದ್ಬಿಡ್ತು ನೋಡಿ ಕೈಗೆ. ಮುಟ್ಟಿದ ತಕ್ಷಣ ಬಂತು. ಮೇಲ್ಗಡೆ ಬಂದರೆ ನೀರು ಹಾಕೋದಕ್ಕೆ ಯಾವುದಾದ್ರೂ ಒಂದು ಹಣ್ಣು ಈ ಥರ ಸಿಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿ ಕಲ್ಲಂಗಡಿ ಹಾಕಿದ್ದೀನಿ. ನನ್ ನನಗೆ ಅದು ಎಷ್ಟು ದಿನಕ್ಕೆ ತೆಗಿಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾರಾದರೂ ವೀಡಿಯೋ ನೋಡ್ತಿರೋರು ಕಲ್ಲಂಗಡಿ ಹಣ್ಣು ಎಷ್ಟು ದಿನಕ್ಕೆ ತೆಗಿಬೋದು ಅಂತ ಕಮೆಂಟ್ ಮಾಡಿ ಪ್ಲೀಸ್. ಯಾಕೆ ಅಂತಂದರೆ ಇದು ನೋಡಿ ಸುಮಾರಾಗಿ ದಪ್ಪಾಗೆ ಆಗ್ಬಿಟ್ಟಿದೆ. ಹಂಗಾಗಿ ಇದು ಎಷ್ಟು ದಿನಕ್ಕೆ ತೆಗಿಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಸಪೋಟ ಅಂತೂ ಸಿಕ್ಕಾಪಟ್ಟೆ ಸ್ವೀಟ್ ಇದೆ ಮಾತ್ರ. ಅಮೂಲ್ಯನೂ ಕೊಡ್ತೀನಿ ಕೆಳಗಡೆ ಹೋಗಿ.